ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Sowmya Ashok. ಬನ್ನಿ ವಿಡಿಯೋನ ಮ್ಯೂಸಿಕ್ನೊಂದಿಗೆ ಮುಂದುವರಿಸೋಣ. ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬ್ಯಾಂಗಲ್ ಯೂಸ್ ಮಾಡಿ rangoli ಬಿಡೋದು ಹೇಗೆ ಅಂತ ಇವತ್ತು ನೋಡೋಣ ಬನ್ನಿ. ಬ್ಯಾಂಗಲ್ಸ್ ಎಲ್ಲ ಈ ಥರ ಸೆಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಈಗ ಕಲರ್ಸ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಅಪ್ಲೈ ಮಾಡ್ತಾ ಬನ್ನಿ. ಎಲ್ಲ ಬಳೆಗಳಿಗೂ ಒಂದೇ ಸಮ ಕಲರ್ ಹಾಕೊಳ್ಳಿ. ನೋಡಿ, ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದ್ರೆ ಬಣ್ಣ ಹಾಕೋಕ್ಕೆ ಬೇರೆ ಥರ ಡಬ್ಬಗಳು ಸಿಗುತ್ತೆ, ಆ ಥರ ಬೇಕಾದ್ರೆ ತೊಗೊಂಡು ಯೂಸ್ ಮಾಡ್ಕೋಬೋದು. ನಾನು ಒಂದು ಬಳೆಯಲ್ಲಿ ಮೂರು ಕಲರ್ ಸೇರಿಸ್ತಿದ್ದೀನಿ. ನೀವು ಬೇಕಾದ್ರೆ ಬೇರೆ ಕಲರ್ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನಾನು ಒಂದೇ ಥರ ಬರಲಿ ಅಂತ ಮೂರು ಕಲರ್ನ ಎಲ್ಲ ಬಳೆಗಳು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈಗ ನಾನು ಎಲ್ಲ ಬಳೆಗೂ ಕಲರ್ಸ್ ಹಾಕ್ಕೊಂಡಿದ್ದೀನಿ. ಈಗ ಯಾವುದಾದ್ರೂ ಮನೇಲಿರೋ ಡಬ್ಬದ ಮುಚ್ಚಳ ತೊಗೊಂಡು ರೌಂಡಾಗಿ ಕಲರ್ಸ್ ಮೇಲೆ ಪ್ರೆಸ್ ಮಾಡಿ, ಆಗ ಬಳೆ ಸುತ್ತ ಬರಬೇಕು ನೀಟಾಗಿ, ಆ ಥರ ಪ್ರೆಸ್ ಮಾಡಿ. ಬಣ್ಣ ಬಳೆ ಸುತ್ತ ಬಂದಿದೆ. ಈಗ ಬಳೆನ ತೆಗೆದ್ಬಿಡೋಣ. ನಿಧಾನವಾಗಿ ಹೀಗೆ ತೆಗೆದ್ಬಿಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಬಣ್ಣ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಮಧ್ಯದಲ್ಲಿ rangoli ಪೌಡ್ರ್ ಹಾಕೋತಾ ಇದ್ದೀನಿ. ಸುತ್ತ ಅದೇ ಒಂದೇ ಥರ ಹಾಕೊಬರ್ಬೇಕು. ಬಳೆ ಇಟ್ಟಿದ್ವಲ್ಲ, ಮಧ್ಯ ಮಧ್ಯೆ ಗ್ಯಾಪ್ ಇದೆಯಲ್ಲ, ಅಲ್ಲೂ ಕೂಡ rangoli ಪೌಡ್ರನ್ನ ಅಪ್ಲೈ ಮಾಡ್ಕೋತೀನಿ. rangoli ಪೌಡ್ರ್ ಇವಾಗ ನೋಡಿ ಸುತ್ತ ಹಾಕಾಗಿದೆ. ಯಾವುದಾದ್ರೂ ಪೆನ್ನು ಇಲ್ಲಾಂದರೆ ಪೆನ್ಸಿಲ್ ತೊಗೊಂಡು ಈ ಥರ ಮಧ್ಯದಲ್ಲಿ ಬರೀತಾ ಬನ್ನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೀಗೆ ಹೊರ್ಗಡೆನೂ ಕೂಡ ಹಾಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ಸುತ್ತ ಕಂಪ್ಲೀಟ್ ಆಗಿದೆ. ಮಧ್ಯದಲ್ಲಿ ಪಿಂಕ್ ಕಲರ್ ಇಡ್ತಿದ್ದೀನಿ. ಮಧ್ಯ ಬೆಳ್ಳಲ್ಲಿ ಪ್ರೆಸ್ ಮಾಡಿ ಅದರೊಳಗಡೆ ಗ್ರೀನ್ ಹಾಕಿದ್ದೀನಿ. ಈಗ ಸುತ್ತ ಪಿಂಕ್ ಕಲರ್ ಅಪ್ಲೈ ಮಾಡ್ತಾ ಇದ್ದೀನಿ.
ಸುತ್ತ ಪಿಂಕ್ ಕಲರ್ ಹಾಕಿದ್ದೀನಿ. ಇವಾಗ ಪೆನ್ಸಿಲ್ ತಗೊಂಡು ಶೇಪ್ ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನನ್ನ rangoli ಕಂಪ್ಲೀಟ್ ಆಗ್ತಾ ಬಂತು. ಬಳೆ ಯೂಸ್ ಮಾಡಿಕೊಂಡು ಹೇಗೆಲ್ಲ ಡಿಸೈನ್ ಮಾಡ್ಬೋದು ಅಂತ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಸುತ್ತ ದೀಪ ಇಟ್ಟು ನನ್ನ rangoli ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಕೊನೆಯ ಕಾರ್ತಿಕ ಸೋಮವಾರದ ಶುಭಾಶಯಗಳು. ನನ್ನ rangoli ನಿಮಗೆ ಇಷ್ಟವಾಗಿದೆ ಎಂದುಕೊಂಡಿದ್ದೀನಿ. ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.
Thank you friends. ಹೀಗೆ ಮುಂದೆ ಕೂಡ ನನ್ನೆಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತದೆ. Thank you.